ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ವೃಶ್ಚಿಕ ರಾಶಿ ಸಂಜಾತರ october ತಿಂಗಳ ಮಾಸ ಭವಿಷ್ಯ ಫಲವನ್ನು ತಿಳಿಯೋಣ. october ತಿಂಗಳಲ್ಲಿ ವಿಶಾಖ ಹಾಗೂ ಅನುರಾಧ ನಕ್ಷತ್ರ ಸಂಜಾತರಿಗೆ ಅಧಿಕ ಶುಭ ಫಲಗಳುಂಟು. ಜ್ಯೇಷ್ಠ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲವಿರಲಿದೆ. ಏಕೆಂದರೆ ನಿಮಗೆ ಪಂಚಮದಲ್ಲಿ ಶನಿಯ ಸಂಚಾರವಿದ್ದು, ಅರ್ಧಾಷ್ಟಮದಲ್ಲಿ ಅಂದರೆ ನಾಲ್ಕನೇ ಮನೆಯಲ್ಲಿ ಕುಂಭದಲ್ಲಿ ರಾಹುವಿನ ಸಂಚಾರ ಹಾಗೂ ಹತ್ತನೇ ಮನೆ ಕರ್ಮಸ್ಥಾನ ಸಿಂಹರಾಶಿಯಲ್ಲಿ ಕೇತುವಿನ ಸಂಚಾರವಿದೆ. ನಿಮ್ಮ ಸಹಜ ಯೋಗಕಾರಕನಾದಂತಹ ದೇವಗುರು ಬೃಹಸ್ಪತಿಯು ಅಷ್ಟಮದಲ್ಲಿ ಸಂಚರಿಸುತ್ತಿದ್ದು, ಈ ತಿಂಗಳಲ್ಲಿ ಬಹುತೇಕ ಕೆಲಸ ಕಾರ್ಯಗಳು ನೀವು ಅಂದುಕೊಂಡಂತೆ ನಡೆಯಲಾರದು. ಹಾಗೆಯೇ ವೈಯಕ್ತಿಕ, ಕೌಟುಂಬಿಕ, ಸಾಂಸಾರಿಕ, ಔದ್ಯೋಗಿಕ ಹಾಗೂ ವ್ಯಾವಹಾರಿಕ ವಿಚಾರಗಳಲ್ಲಿಯೂ ಸಹಿತ ಸಾಕಷ್ಟು ಅಡಚಣೆ, ವಿಘ್ನ, ಅಡ್ಡಿ ಆತಂಕಗಳು ಕಾಡುವ ಸಾಧ್ಯತೆ ಹೆಚ್ಚಿದೆ. ಸ್ವಾಸ್ಥ್ಯ ಸಂರಕ್ಷಣೆಗೆ ಪ್ರಥಮ ಆದ್ಯತೆ ಇರಲಿ. ಹಾಗೆಯೇ ನಿಮಗಿರುವಂತಹ ವೈಯಕ್ತಿಕ ಸ್ನೇಹ ಸಂಬಂಧಗಳಲ್ಲಿ ಯಾವುದೇ ರೀತಿಯ ಬಿರುಕುಂಟಾಗದಂತೆ, ಅಪಾರ್ಥಕ್ಕೆ ಎಡೆ ಮಾಡಿ ಕೊಡದಂತಹ ನಡವಳಿಕೆ, ಮೃದು ನುಡಿ, ಮಾತುಕತೆಯಲ್ಲಿ ಸಂಯಮ ಎಲ್ಲವನ್ನ ನೀವು ಈ ತಿಂಗಳಲ್ಲಿ ರೂಢಿಸಿಕೊಳ್ಳಬೇಕು. ಏಕೆಂದರೆ ಮಾತನಾಡುವ ರಭಸ ಆವೇಶದಲ್ಲಿ ಕಲಹಗಳು, ಭಿನ್ನಾಭಿಪ್ರಾಯಗಳು ಹೆಚ್ಚಾಗಿ ಆ ಒಂದು ಸಮಸ್ಯೆಗಳು ತೀವ್ರವಾಗಿ ವಿಕೋಪಕ್ಕೆ ಹೋಗುವ ಎಲ್ಲ ಸಾಧ್ಯತೆಗಳೂ ಇದೆ. ನಿಮ್ಮ ನಂಬಿಕೆಯ ಗುರುದೇವತೆಯ ಆರಾಧನೆ, ಪ್ರಾರ್ಥನೆ, ಉಪಾಸನೆಗಳನ್ನು ತಪ್ಪಿಸದಿರಿ. ನಿಮಗೆ ಈ ತಿಂಗಳು ಬಹಳಷ್ಟು ವಿಚಾರಗಳಲ್ಲಿ ನಿಮ್ಮ ಒಂದು ಸಂಯಮವನ್ನು ಪರೀಕ್ಷೆ ಮಾಡುವಂತಹ ವಿಷಮ ಸಂದಿಗ್ಧ ಪರಿಸ್ಥಿತಿಗಳು ಎದುರಾಗುವಂತಹ ಎಲ್ಲ ಸಾಧ್ಯತೆಗಳುಂಟು. ನೀವು ಪ್ರತಿನಿತ್ಯವೂ ತಪ್ಪದೆ ನವನಾಗನಾಮ ಸ್ತೋತ್ರ, ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ಕಥಾ. ಏತಾನಿ ನವನಾಗಾನಿ ನಾಮಾನಾಂಚ ಮಹಾತ್ಮನಾಂ ಸಾಯಂಕಾಲೆ ಪಠೇ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ. ತಸ್ಯ ವಿಷಭಯಂ ರೋಗಭಯಂ ನಾಸ್ತಿ ಸರ್ವತ್ರ ಸರ್ವಕಾರ್ಯ ವಿಜಯೀ ಭವೇತ್ ಎಂಬ ಈ ನವನಾಗನಾಮ ಸ್ತೋತ್ರವನ್ನು ಪಠಿಸುತ್ತಾ ಲಕ್ಷ್ಮೀ ನರಸಿಂಹ ಕರಾವಲಂಬನ ಹಾಗೂ ಅರ್ಧನಾರೀಶ್ವರ ಸ್ತೋತ್ರಗಳನ್ನು ಶ್ರದ್ಧಾಭಕ್ತಿಯಿಂದ ಪಠಿಸುವುದು ಅಥವಾ ಆಲಿಸುವುದರಿಂದ ನಿಮ್ಮ ಸಂಕಷ್ಟಗಳು ನಿವಾರಣೆಯಾಗಿ ನಿಮಗೆ ಒಳ್ಳೆಯದಾಗಲಿದೆ. ನಿಮಗೆ ಒಳಿತಾಗಲಿ ಎಂದು ಆಶಿಸುತ್ತಾ ನಿಮ್ಮ Samyukta Karnataka ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮವರನ್ನು ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ನಿಮ್ಮ ಅಭಿಪ್ರಾಯ ಸಲಹೆ ತಪ್ಪದೇ ತಿಳಿಸಿ. ಲೈಕ್ಸ್ ಕಾಮೆಂಟ್ಸ್ ಮಾಡೋದನ್ನು ಮರೆಯಬೇಡಿ. ಒಳ್ಳೆಯದಾಗಲಿ. ಮತ್ತು ಮುಂದಿನ ವಾರದ ಭವಿಷ್ಯ ಫಲ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.